ಎತ್ತಿನ ಗಾಡಿಯಲ್ಲಿ ಕಾಶಿ ಯಾತ್ರೆಗೆ ಹೊರಟ್ರು ಮಲ್ಲಯ್ಯ ಸಿದ್ದಯ್ಯ. ಇನ್ನು ಕಾಶಿಗೆ ಹೋಗ್ಲಿಕ್ಕೆ ನಲ್ವತ್ತು ಮೈಲಿ ಇರ್ಬೋದು. ಅಯ್ಯ, ಇಲ್ಲಿಂದ ಕಾಶಿಗೆ ಹೋಗ್ಲಿಕ್ಕೆ ಸುಮಾರು ನಲ್ವತ್ತು ಮೈಲಿ ಇರ್ಬೋದಯ್ಯ. ಬೆಳಿಗ್ಗೆಗೆಲ್ಲ ನಾವು ಕಾಶಿಯಲ್ಲಿರ್ತೀವಿ. ಹಬ್ಬ, ಇಷ್ಟು ವರ್ಷಗಳ ನಂತರ ನನ್ನ ಕಾಶಿ ಯಾತ್ರೆ ನೆರವೇರುತ್ತೆ. ಅಯ್ಯ, ನಮ್ಮ ಊರಿನವರಲ್ಲಿ ನಮ್ಮನ್ನ ಬಿಟ್ರೆ ಬೇರೆ ಯಾರೂ ಕೂಡ ಕಾಶಿಗೆ ಹೋಗಲಿಲ್ಲ. ಹೀಗೆ ಒಬ್ಬರಿಗೊಬ್ಬರು ಮಾತಾಡ್ಕೊಂಡು ಎತ್ತಿನ ಗಾಡಿಯಲ್ಲಿ ಕಾಶಿಗೆ ಹೊರಟ್ರು. ಅಷ್ಟರಲ್ಲಿ ಅಲ್ಲಿ ಸ್ವಲ್ಪ ಹೊತ್ತಲ್ಲೇ ಮೋಡವಾಯಿತು. ಇದ್ದಕ್ಕಿದ್ದಂಗೆ ಜೋರಾಗಿ ಮಳೆ ಬಂತು. ಅಯ್ಯೋ, ಮಳೆ ಬೇರೆ ಜೋರಾಗಿ ಬರ್ತಾ ಇದೆ, ಸ್ವಲ್ಪ ಗಾಡಿನ ಎಲ್ಲಾದ್ರೂ ನಿಲ್ಸೋ, ತುಂಬಾ ಹಸಿವಾಗ್ತಾ ಇದೆ, ಎಲ್ಲಾದ್ರೂ ಮನೆ ಊಟ ಇದ್ರೆ ನಿಲ್ಸೋ. ಅಯ್ಯಯ್ಯೋ, ಮನೆ ಊಟನ ನಾನ್ ಬರಲ್ಲ. ಇಲ್ ನೋಡೋ, ಎಲ್ಲ ಹಣ ನೀನೇ ಕೊಡ್ಬೇಡ, ನಾನರ್ಧ ನೀನರ್ಧ, ಸರಿನಾ? ಇಲ್ಲ ಇಲ್ಲ, ನಾನಂತೂ ಬರೋದಿಲ್ಲ. ಇಲ್ಲಯ್ಯ ಇಲ್ಲ, ನನ್ನತ್ರ ಅಷ್ಟೊಂದು ಹಣ ಇಲ್ಲ. ಅಯ್ಯೋ ಜಿಪುಣ, ಇಷ್ಟೊಂದು ಮಳೆ ಬರ್ತಾ ಇದ್ರೆ ಎಲ್ಲಿರ್ತೀಯಾ? ಅಯ್ಯ, ನಾನು ಈ ಮರದ ಹತ್ರನೇ ಇರ್ತೀನಿ. ಸರಿ, ನೀನು ಎಲ್ಲಾದ್ರೂ ಇರು, ನನ್ನ ಆ ಮನೆ ಊಟದ ಮನೆ ಹತ್ರ ನಿಲ್ಸು. ಹಾಗೆ ಹೇಳಿದಾಗ ಪಾಪಯ್ಯ ಸ್ವಲ್ಪ ದೂರದಲ್ಲಿರುವ ಆ ಮನೆ ಹತ್ರ ನಿಲ್ಸ್ದ. ಅಯ್ಯ, ಇದು ಮನೆ ಊಟ ಅಮ್ಮನವರ ಮನೆ ರೀತಿ ಕಾಣ್ತಾ ಇದೆ, ನೀವು ಹೋಗಿ ಅಲ್ಲಿ ವಿಶ್ರಾಂತಿ ತಗೊಳ್ಳಿ, ನಾನು ಹೋಗಿ ಮರದ ಕೆಳಗೆ ನಿಂತ್ಕೋತೀನಿ. ಸರಿ, ನೀನೆಲ್ಲಿ ನನ್ ಮಾತ್ ಕೇಳ್ತಾ ಇದ್ದೀಯಾ? ಹಾಗೆ ಅಂತ ಗಾಡಿಯಿಂದ ಇಳಿದು ಬಾಗಿಲನ್ನು ತಟ್ಟಿದ್ರು. ಆ ಮನೆಯಿಂದ ಮನೆ ಊಟ ಅಮ್ಮ ಬಂದು ಬಾಗಿಲು ತೆಗೆದ್ರು. ಸಿದ್ದಯ್ಯ ಅವರಿಗೆ ಬೇಕಾದ ಜಾಗದಲ್ಲಿ ಕೂತ್ಕೊಂಡು ಹಣವನ್ನು ಕೊಟ್ಟು ಬಂದ್ರು. ಪಾಪಯ್ಯ ಮಾತ್ರ ಗಾಡಿಯಲ್ಲೇ ಮಲ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ದ. ಈ ಮಳೆಗೆ ಹೇಗೆ ಹೋಗೋದು? ಈ ಮಳೆ ಮಾತ್ರ ಬರದಿದ್ರೆ ಇಷ್ಟೊತ್ತಿಗೆ ಅರ್ಧ ದೂರ ಹೋಗಿ ತಲುಪ್ಬೋದಾಗಿತ್ತು. ಹೀಗೆ ತನ್ನೊಳಗೆ ತಾನೇ ಮಾತಾಡ್ಕೊಂಡು ಹಾಗೇನೇ ನಿದ್ರೆ ಮಾಡ್ದ. ಒಂದೇ ಸಲ ಜೋರಾಗಿ ಗುಡುಗು ಮಿಂಚು ಬರುವುದನ್ನು ನೋಡಿ ಎತ್ತೇ ಎದುರಿ ಹೋಯಿತು. ಪಾಪಯ್ಯ ಕೂಡ ಆ ಶಬ್ದ ಕೇಳಿ ಹೆದರಿ ಹೋಗಿ ಎತ್ತಿನ ಮೇಲೆ ಬಿದ್ದ. ಅಷ್ಟೇ, ಆ ಎತ್ತು ಭಯದಿಂದ ತೆಗ್ದು ಒಂದು ಒತ್ತ ಒದೆಯಿತು. ತಕ್ಷಣ ಪಾಪಯ್ಯ ಅಲ್ಲಿಂದ ಆರಿ ಹೋಗಿ ಕೆಸರಲ್ಲೇ ಬಿದ್ದ. ಅಯ್ಯೋ, ಈ ಹಾಳಾದ ಎತ್ತು ನನ್ನನ್ನೇ ಒದ್ದು ಬಿಡ್ತು, ಇದ್ರಿಂದ ನಾನೋಗಿ ಕೆಸರಲ್ಲೇ ಬಿದ್ಬಿಟ್ಟೆ. ಅದ್ರಿಂದ ಅವನು ಚಿಂತೆ ಮಾಡ್ತಾ ಇದ್ದ. ತಕ್ಷಣ ಎತ್ತಿನ ಗಾಡಿಯನ್ನು ನೋಡಿದ. ಆದರೆ ಎತ್ತುಗಳು ಅವನ ಕಣ್ಣಿಗೆ ಕಾಣಿಸಲಿಲ್ಲ. ಒಂದೇ ಓಟ ಓಡಿ ಹೋಯಿತು. ಅವನು ಆ ಎತ್ತಿನ ಹಿಂದೆನೇ ಓಡ್ದ. ಅವನಿಗೆ ಎತ್ತನ್ನು ಹಿಡಿಯಲು ಸಾಧ್ಯವಾಗಲಿಲ್ಲ. ಆದರೆ ಸ್ವಲ್ಪ ದೂರದಲ್ಲಿ ಒಂದು ಗುಂಡಿ ಇತ್ತು. ಆ ಗುಂಡಿಯನ್ನು ಗಮನಿಸದೆ ಓಡಿ ಹೋಗಿ ಅದರೊಳಗೆ ಬಿದ್ದ. ಅಯ್ಯೋ ದೇವ್ರೇ, ನಾನ್ ಬಿದ್ದೋದೇ! ಅಯ್ಯೋ, ನನ್ ಕೈಕಾಲು ಮುರಿದೋಗಿ ನಾನು ಇಲ್ಲೇ ಇದ್ದೋಗ್ಬಿಡ್ತೀನೋ ಅಂತ ನಂಗೆ ತುಂಬಾನೇ ಭಯ ಆಗ್ತಿದೆ. ಯಾರಾದ್ರೂ ಇದ್ದೀರಾ? ಕಾಪಾಡಿ ಕಾಪಾಡಿ ಹಾಗೆ ಅಂತ ಜೋರಾಗಿ ಕಿರ್ಚ್ಕೋತಾ ಇದ್ದ. ಹೀಗೆ ಹೇಗೋ ಕಷ್ಟಪಟ್ಟು ಏನೆಲ್ಲ ಮಾಡ್ಕೊಂಡು ನಿಧಾನವಾಗಿ ಮೇಲೆ ಬಂದ. ಹಬ್ಬ, ಈ ಎತ್ತನ್ನು ಹಿಡಿಯಕ್ಕೋಗಿ ಇವಾಗ ನನ್ ಪ್ರಾಣನ ಕಳ್ಕೊಳ್ತಾ ಇದ್ದೆ. ಇವಾಗ ಈ ಹೊತ್ತಿಗೆ ಆ ಅಮ್ಮನ ಮನೆಯಲ್ಲೇ ಮಲ್ಕೋತೀನಿ ಹಾಗೆ ಅಂತ ಮನೆ ಊಟ ಅಮ್ಮನ ಮನೆಗೆ ಬಂದು ಬಾಗಿಲನ್ನು ತಟ್ಟಿದ. ಆಗ ಮನೆಯಿಂದ ಬಂದ ಅಮ್ಮ, ಪಾಪಯ್ಯನನ್ನು ಮೇಲೆಯಿಂದ ಕೆಳಗೆ ತನಕ ನೋಡಿದ್ರು. ಯಾರಪ್ಪ ನೀನು? ಸಮಯ ಇಲ್ಲದೆ ಸಮಯಕ್ಕೆ ಬಂದಿದೀಯಾ? ನಿನ್ನ ನೋಡಿದ್ರೆ ಭಿಕ್ಷುಕನಂಗೆ ಕಾಣ್ತಾ ಇದೆ. ನನ್ ಜೊತೆ ನಿನಗೆ ಕೊಡ್ಲಿಕ್ಕೆ ಏನೂ ಇಲ್ಲ. ನಾನೇನು ಭಿಕ್ಷುಕನಲ್ಲ. ಒತ್ತಿಗೆ ನಿಮ್ಮ ಮನೇಲಿ ಜಾಗ ಕೊಟ್ರೆ ಬೆಳಿಗ್ಗಿನ ಜಾವನೇ ಇಲ್ಲಿಂದ ಎದ್ದೋಗ್ಬಿಡ್ತೀನಿ. ನನ್ನ ನೋಡಿದ್ರೆ ಹಸುಗಳಿಗೆ ಜಾಗ ಕೊಡುವಳ ಹಾಗೆ ಕಾಣ್ತಿದ್ಯಾ? ನಿನ್ನ ಮೂತಿ ನೋಡ್ದ ಹೇಗಿದೆ ಅಂತ. ನೀನು ನಿನ್ ಮೂತಿನೂ. ನಿನಗೆ ಮಾತ್ರ ಇವಾಗ ಈ ಮನೆಯಲ್ಲಿ ಜಾಗ ಕೊಟ್ರೆ ಈ ಸಗಣಿಯಿಂದ ನನ್ನ ಮನೆಯೆಲ್ಲ ಹಾಳಾಗುತ್ತೆ, ಇಲ್ಲಿಂದ ಹೊರಟೋಗು. ಅವರು ಕೋಪದಿಂದ ಬಾಗಿಲನ್ನು ಹಾಕಿದ್ರು. ಹೀಗೆ ಪಾಪಯ್ಯನಿಗೆ ಏನು ಮಾಡಲು ಸಾಧ್ಯವಾಗದೆ ಮನೆ ಹೊರಗಡೆನೇ ಇದ್ದ. ಇವಾಗ ಈ ಸಗಣಿ ಬಟ್ಟೆಯಲ್ಲೇ ಇರ್ಬೇಕಾ? ಸಗಣಿಯಿಂದನೇ ಈ ಮುದುಕಿ ಕೂಡ ಮನೆಯೊಳಗೆ ಸೇರಿಸ್ತಾ ಇಲ್ಲ. ಸರಿ ಪರವಾಗಿಲ್ಲ, ಇಲ್ಲೇ ಇರ್ತೀನಿ ಹಾಗೆ ಅಂತ ಬೆಳಗ್ಗೆ ಆಗುವ ತನಕ ಅಲ್ಲೇ ಇದ್ದ. ಅಷ್ಟರಲ್ಲಿ ಸಿದ್ದಯ್ಯ ಕೂಡ ಹೊರಗೆ ಬಂದು ಪಾಪಯ್ಯನ ನೋಡಿದ. ಪಾಪಯ್ಯ ಚಳಿಯಲ್ಲಿ ಆ ಸಗಣಿಯಲ್ಲೇ ನಡುಗ್ತಾ ಇದ್ದ. ಏನ್ ಪಾಪಯ್ಯ, ಏನಾಯ್ತು? ಏನು ಇಲ್ಲಿ ಬಂದು ಕೂತಿದೀಯಾ? ಏನು ನಿನ್ ವೇಷ ಏನು? ಏನು ಅಂತ ಹೇಳದಯ್ಯ, ಸಿಡಿಲು ಮಳೆಗೆ ಆ ಎತ್ತು ಎದ್ರಿ ಹೋಗಿ ನನ್ನ ಒದ್ದು ಬಿಡ್ತು. ನಾನೋಗಿ ಸಗಣಿಯಲ್ಲಿ ಬಿದ್ಬಿಟ್ಟೆ, ಎತ್ತು ಕೂಡ ಓಡಿ ಹೋಯ್ತು. ಹಾಗೆ ಹೇಳಿದಾಗ ಸಿದ್ದಯ್ಯ ಕೂಡ ಪಕಪಕ ಅಂತ ನಗ್ತಾ ಇದ್ದ. ಅಯ್ಯೋ ಹುಚ್ಚ, ನಾನ್ ನಿನ್ಗೆ ಹೇಳ್ದೆ ಅಲ್ವಾ ಈ ಮಳೆಯಲ್ಲಿ ಹೊರಗಿರಕ್ಕಾಗಲ್ಲ, ಬಾ ಈ ಮನೆಯಲ್ಲಿ ಇರೋಣ ಅಂತ. ನೀನ್ ತಾನೇ ಹಣ ಖರ್ಚಾಗುತ್ತೆ ಅಂತ ಇಲ್ಲೇ ಇದ್ದೆ, ಇವಾಗ ನೋಡ್ದ ನಿನ್ ಗತಿ. <laughs> ಅಯ್ಯ ಸಾಕಯ್ಯ, ನಗ್ಬೇಡಿ. ನಾನ್ ಮೊದ್ಲೇ ಈ ಸಗಣಿಯಲ್ಲಿ ಇದ್ದೀನಿ, ನನ್ನ ನೋಡಿ ನಗ್ತಾ ಇದ್ದೀರಾ, ಸುಮ್ನಿರಿ. ಸರಿ ಪಾಪಯ್ಯ, ಇನ್ನು ಯಾಕೆ ನಿಲ್ಲೋದು? ಸರಿ ಬಾ, ನಾವು ಹೊರಡೋಣ. ಎಲ್ಲಿಂದ ಹೊರಡೋದು? ಎತ್ತೇ ಇಲ್ಲಲ್ಲ, ಎತ್ತು ಓಡೋಯ್ತು. ಏನು ಎತ್ತು ಓಡೋಯ್ತಾ? ಏನು ಹೇಳ್ತಾ ಇದ್ದೀಯಾ? ಹೌದು, ಆ ಮಿಂಚು ಮಳೆಗೆ ಎದ್ರಿ ಹೋಗಿ ಅದು ಓಡೋಯ್ತು. ಅದನ್ನ ಹಿಡಿಯೋಕ್ಕೋಗಿ ಮತ್ತೆ ನಾನೋಗಿ ಒಂದು ಗುಂಡಿಯಲ್ಲಿ ಬಿದ್ದೆ. ಆ ಗುಂಡಿಯಿಂದ ಹೊರಗೆ ಬರೋಷ್ಟರಲ್ಲಿ ನಾನು ಸತ್ತು ಬದುಕಿ ಬಂದಿದ್ದೀನಿ. ಹಾಳಾಗೋಯ್ತು, ಇವಾಗ ಏನೋ ಮಾಡೋದು? ಬನ್ನಿ ಅಯ್ಯ ಹುಡ್ಕೋಣ ಹಾಗೆ ಅಂತ ನದಿ ಕರೆಯಲ್ಲಿ ಹುಡ್ಕೋಕ್ಕೋದ್ರು. ಸುತ್ತಮುತ್ತ ವಿಚಾರಿಸಿದ್ರು. ಕೆಲವರು ಪಾಪಯ್ಯನ ನೋಡಿ ಹುಚ್ಚ ಅಂತ ಅಲ್ಲಿಂದ ಎದುರಿ ಓಡಿಯೇ ಹೋದ್ರು. ಏ ಪಾಪಯ್ಯ, ನಿನ್ನ ನಂಬಿ ನಿನ್ ಜೊತೆ ಬಂದೆ ಅಲ್ಲ, ಫಸ್ಟ್ ನನ್ನ ಎಕ್ಕಡದಲ್ಲಿ ನನ್ನ ನಾನೇ ಹೊಡ್ಕೋಬೇಕು. ನಿನ್ನ ಜಿಪುಣತನದಿಂದ ನೋಡ್ದ ಏನಾಯ್ತು ಅಂತ. ಅಯ್ಯ ಏನಯ್ಯ ಹಾಗೆ ಹೇಳ್ತಾ ಇದ್ದೀರಾ? ನಾನೇನ್ ಮಾಡೋದು? ಮಿಂಚಿನ ಶಬ್ದಕ್ಕೆ ಅದು ಓಡೋಯ್ತು. ಇಲ್ಲಿ ನೋಡೋ ಪಾಪಯ್ಯ, ನಿನ್ ಜೊತೆ ನಾನು ಕೂಡ ಇದ್ರೆ ನನ್ನ ಕೂಡ ಹುಚ್ಚ ಅಂತ ನೋಡಿ ಎಲ್ಲರೂ ನಗ್ತಾ ಇರ್ತಾರೆ. ನಾನಿನ್ನು ಹೊರಡ್ತೀನಿ. ಸರಿ, ನಿನ್ ವೇಷವಾದ್ರೂ ಬದಲಾಯಿಸ್ಬೋದಲ್ಲ? ನನ್ ಜೊತೆ ಎಲ್ಲಿದೆ ಬಟ್ಟೆ? ನಾನ್ ಸ್ನಾನ ಮಾಡಿದ್ರೆ ಇದು ಕಲ್ ಮೇಲಿರುತ್ತೆ, ಸ್ನಾನ ಮಾಡೋದಿದ್ರೆ ಇದು ನನ್ನ ಮೈ ಮೇಲಿರುತ್ತೆ. ಅಯ್ಯೋ ದೇವ್ರೆ, ಇನ್ನೊಂದು ಬಟ್ಟೆ ಕೂಡ ಇಲ್ವಾ? ಸರಿ, ನನ್ನ ಶರ್ಟ್ನ ಹಾಕೋ. ನಿಮ್ಮ ಶರ್ಟಾ? ಇನ್ನೊಮ್ಮೆ ಕೇಳೋದಿಲ್ಲ ಅಂತ ಹೇಳಿ ನಾನು ಹಾಕೋತೀನಿ. ನೀನ್ ಹಾಕೊಂಡ್ರೆ ಹಾಕೋ, ಹಾಕೊಳ್ಳೋದಿದ್ರೆ ಬಿಡು. ನಾನು ಹೀಗೇನೆ ನಡ್ಕೊಂಡು ಕಾಶಿ ಯಾತ್ರೆ ಮಾಡ್ತೀನಿ ಹಾಗೆ ಅಂತ ಹೊರಟು ಹೋದ್ರು. ಅಯ್ಯೋ ದೇವ್ರೆ, ಈ ಜಿಪುಣನ್ ಜೊತೆ ಇದ್ರೆ ನನಗೂ ಕೂಡ ಇವನ ಹೆಸ್ರೇ. ಹೇಗಾದ್ರೂ ನಡ್ಕೊಂಡು ಕಾಶಿಗೆ ಹೋಗಿ ತಲುಪಬೇಕು ಹಾಗೆ ಅಂತ ಕಾಶಿ ಯಾತ್ರೆಯನ್ನ ಆರಂಭಿಸಿದ್ರು. ಪಾಪಯ್ಯ ಕೂಡ ಆ ಸಗಣಿಯ ಬಟ್ಟೆಯಲ್ಲೇ ಹೊರಟ. ಅಯ್ಯ ನಿಲ್ಲಿ, ಹೀಗೆ ಮಧ್ಯದಲ್ಲಿ ಬಿಟ್ಟೋದ್ರೆ ಹೇಗೆ? ನನಗೆ ಮೊದಲೇ ಬುದ್ಧಿ ಸ್ವಲ್ಪ ಕಡಿಮೆ.
ಹೀಗೆ ಸಿದ್ದಯ್ಯನ ಹಿಂದೆನೇ ಹೋಗ್ತಾ ಇದ್ದ. ರಾಮೇಶ್ವರ ಹೋದ್ರೂ ಕೂಡ ಶನೀಶ್ವರ ಬಿಡೋದಿಲ್ಲ ಅಂತ ದೊಡ್ಡವರು ಹೇಳುವ ಮಾತನ್ನು ಕೇಳಿದೀನಿ, ಆದ್ರೆ ಇವಾಗ್ಲೇ ನೋಡ್ತಾ ಇದ್ದೀನಿ ನೀನೇನೋ ನನ್ನಿಂದೆನೇ ಬರ್ತಿದೀಯಾ? ಇಲ್ ನೋಡು, ನನಗೆ ಹೋಗ್ಲಿಕ್ಕೆ ಗೊತ್ತು, ನೀನ್ಯಾಕೆ ನನ್ನಿಂದೆ ಬರ್ತಿದೀಯಾ? ನಿಂದಾರಿ ನೀನ್ ನೋಡ್ಕೋ, ಹೋಗಿ ಇಲ್ಲಿಂದ. ಹಾಗೆ ಅಂತ ಎಷ್ಟೇ ಹೇಳಿದ್ರು ಅವನು ಹಿಂದೆನೇ ಬರ್ತಾ ಇದ್ದ. ಹೀಗೆ ಒಂದು ದಿನ ಕಳೆಯಿತು. ಮರುದಿನ ಉದಯವಾಗುವಾಗ ಅವರಿಬ್ಬರು ಕಾಶಿಯಲ್ಲಿದ್ರು. ಹೀಗೆ ಅವರಿಬ್ಬರು ಕಾಶಿಯಲ್ಲೇ ಸ್ನಾನವನ್ನು ಮುಗಿಸಿದ್ರು. ಏ ಪಾಪಯ್ಯ, ಕಾಶಿಗೆ ಬಂದ್ರೆ ಏನಾದ್ರೂ ಬಿಟ್ಟೋಗ್ಬೇಕು. ಹೌದು, ನೀನೇನ್ ಬಿಟ್ಟು ಬರ್ತೀಯಾ? ನಿನ್ನೆ ಸಗಣಿಯಲ್ಲಿ ನನ್ ಬಟ್ಟೆ ಹಾಳಾಯ್ತಲ್ವಾ, ಆ ಬಟ್ಟೆನ ಬಿಟ್ಟು ಬರ್ತೀನಿ. ಹೇಗೋ ನಿಮ್ ಶರ್ಟ್ನ ನನಗೋಸ್ಕರ ಕೊಟ್ಟಿದ್ದೀರಲ್ವಾ? ಅಯ್ಯೋ ಹಾಳಾದವನೇ, ಬಿಟ್ಟು ಬರ್ಬೇಕು ಅಂದ್ರೆ ವಸ್ತುಗಳನ್ನಲ್ಲ ಕಣೋ, ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು, ನಮಗೆ ಇಷ್ಟವಾದ ಪದಾರ್ಥವನ್ನು. ಹಾಗೆ ನೋಡಿದ್ರೆ ನನ್ ಜೊತೆ ಏನೂ ಇಲ್ಲಯ್ಯ. ಅಯ್ಯೋ, ನಿನ್ನ ಜಿಪುಣತನ ಇದೆ ಅಲ್ವಾ, ಅದ್ನನ್ನೇ ಬಿಟ್ಟು ಬಾ, ಅದೇ ನಿನ್ಗೆ ಒಳ್ಳೇದು. ಅಯ್ಯೋ, ಅದ್ನ ನೀವು ಜಿಪುಣತನ ಅಂತ ಹೇಳಿದ್ರೆ ಅದು ನಿಮ್ಮ ತಪ್ಪು, ಅದು ನನ್ನ ಬುದ್ಧಿವಂತಿಕೆ. ನಾವು ಎಷ್ಟು ಪುಣ್ಯ ಮಾಡಿದ್ರೆ ದೇವ್ರು ನಮ್ನ ನಡ್ಕೊಂಬರುವ ಹಾಗೆ ಮಾಡಿದ್ರು. ದೇವ್ರೇ ಮಳೆ ಬರ್ಸಿ ಎತ್ತು ಕೂಡ ಓಡೋಗಿ ಅಷ್ಟು ದೂರದಿಂದ ನಾವು ನಡ್ಕೊಂಬಂದಿಲ್ವಾ? ನೀನ್ ಹೇಳಿದ್ದು ಸರಿಯೇ ಪಾಪಯ್ಯ, ಆದ್ರೆ ನಿನ್ನ ಜಿಪುಣತನ ಅಷ್ಟೊಂದು ಒಳ್ಳೇದಲ್ಲ. ಅಯ್ಯ, ನೀವು ಇಷ್ಟೊಂದು ಹೇಳುವ ಕಾರಣ ಇಂದಿನಿಂದ ನನ್ನ ಜಿಪುಣತನವನ್ನು ಬಿಡುವುದಕ್ಕೆ ಪ್ರಯತ್ನ ಪಡ್ತೀನಿ. ಅದು ಸರಿ, ಹಾಗೆ ಆಗ್ಲಿ. ಮೊದಲು ಆ ಪರಮೇಶ್ವರನನ್ನು ಬೇಡಿಕೋ. ಹೀಗೆ ಜಿಪುಣ ಪಾಪಯ್ಯನ ಕಾಶಿಯಾತ್ರೆ ನಡೆಯಿತು. ನೀವು ಕೂಡ ಕಾಶಿಯಾತ್ರೆ ಮಾಡಿದೀರಾ? ಹಾಗೆ ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಮಗೆ ಖಂಡಿತವಾಗಿ ತಿಳಿಸಿ. Thank you for watching. ಒಂದು ಊರಿನಲ್ಲಿ ಒಂದು ಮರವಿತ್ತು. ಆ ಮರಕ್ಕೆ ಒಂದು ಒಳ್ಳೆ ಗುಣವಿತ್ತು. ಆ ಮರದ ಬಳಿ ಯಾರಾದ್ರೂ ಬಂದು ಏನಾದ್ರೂ ಕೇಳಿದ್ರೆ ಆ ಮರ ಕೊಡ್ತಾ ಇತ್ತು. ಮರ ಅದು ಕೊಡುವುದಕ್ಕೆ ಬದಲಾಗಿ ಹೆಚ್ಚಾಗಿ ಯಾರಾದ್ರೂ ಕೇಳಿದ್ರೆ ಅವರಿಗೆ ಕಷ್ಟವನ್ನು ಕೊಡ್ತಾ ಇತ್ತು. ಅದರಿಂದ ಊರಿನವರು ಆ ಮರವನ್ನು ಜಿಪುಣ ಮರ ಅಂತ ಕರಿತಾ ಇದ್ರು. ಅದೇ ಊರಲ್ಲಿರುವ ರಾಮಯ್ಯ ಅವನಿಂದ ಮನೆಯಲ್ಲಿರಲು ಸಾಧ್ಯವಾಗಲಿಲ್ಲ. ತನ್ನ ಹೆಂಡತಿ ಸೀತಮ್ಮನ್ ಜೊತೆ, ಸೀತಾ, ನಾನು ಮರದತ್ರ ಹೋಗಿ ಬರ್ತೀನಿ. ಏನೋ ನಿಮ್ದು ಈ ನಡುವೆ ತುಂಬಾನೇ ಗೋಳಾಯ್ತು. ಮನೆಯಲ್ಲಿ ನಾನೊಬ್ಳಿದ್ದೀನಿ, ನನ್ನ ಮಾತಾಡ್ಸೋಣ ಅಂತ ನನ್ ಬಗ್ಗೆ ಏನಾದ್ರೂ ಸ್ವಲ್ಪ ಆಲೋಚನೆ ಇದೆಯಾ? ಯಾವಾಗ ನೋಡಿದ್ರು ಮರದತ್ರ ಹೋಗ್ತೀನಿ ಮರದತ್ರ ಹೋಗ್ತೀನಿ ಅಂತ ಹೋಗ್ತಾನೆ ಇರ್ತೀರಾ. ನಾನು ನಿನ್ನ ಹೇಗೆ ಮರಿತೀನಿ ಸೀತಾ, ನಿನಗೋಸ್ಕರನೇ ನಾನು ಮರದತ್ರ ಹೋಗಿ ಬರ್ತೀನಿ ಅಂತ ಹೇಳೋದು. ಬಾಯಿಗೆ ಏನ್ ಬರುತ್ತೆ ಅದನ್ನ ಮಾತಾಡೋದಾ? ನನ್ ಕಷ್ಟನ ನೀವು ಅರ್ಥ ಮಾಡ್ಕೊಳ್ಳಿ. ನಾನೊಬ್ಳೆ ಮನೆಯಲ್ಲಿ ಎಷ್ಟೊತ್ತು ಅಂತ ಇರೋದು? ಸಾಲದವ್ರು ಬಂದು ನನ್ ತಲೆ ತಿಂತಾರೆ. ನನಗೆ ಈ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ನೀನು ಕೂಡ ನನ್ ಜೊತೆ ಆ ಮರದತ್ರ ಬಾ ಸೀತಾ. ನಾನು ಕೂಡ ನಿಮ್ ಜೊತೆನೆ ಬಂದ್ರೆ ಸಾಲದವ್ರು ಬಂದು ಬೀಗ ಹಾಕೊಂಡೋಗ್ತಾರೆ. ಹಾಗಾದ್ರೆ ನಾನ್ ಹೋಗಿ ಬರ್ತೀನಿ. ರಾಮಯ್ಯ ಅಲ್ಲಿಂದ ಹೊರಟು ಹೋದ. ರಾಮಯ್ಯ ತುಂಬಾನೇ ಬಡವ. ಆ ಮರದತ್ರನೇ ಕೂತಿದ್ದ. ಬೆಳೆ ಬೆಳೆಯದ ಕಾರಣ ರಾಮಯ್ಯ ತುಂಬಾ ನಷ್ಟ ಅನುಭವಿಸಿದ. ಸಾಲದವರ ತಲೆನೋವಿನಿಂದ ಆ ಮರದ ಬಳಿ ಅವನು ಬೇಡಿಕೊಂಡ.
ಓ ಮರ ತಾಯಿ, ನನಗೆ ಎರಡು ಎತ್ತುಗಳನ್ನ ಕೊಡು. ನಾನು ಎತ್ತುಗಳಿಂದ ನನ್ನ ಹೊಲವನ್ನು ಅಗೆದು ವ್ಯವಸಾಯ ಮಾಡ್ಕೋತೀನಿ. ಹಾಗೆ ಅಂತ ಹೇಳಿದ ತಕ್ಷಣ ಮರದಿಂದ ಎರಡು ಎಲೆಗಳು ಕೆಳಗೆ ಬಿತ್ತು. ಅವನು ಕೂಡ ಗೊಂದಲದಿಂದ ಎಲೆಯನ್ನು ನೋಡಿದ. ತಕ್ಷಣ ಆ ಎರಡು ಎಲೆಗಳು ಕೆಳಗೆ ಬಿದ್ದು ಎತ್ತುಗಳಾಗಿ ಬದಲಾಯಿತು. ರಾಮಯ್ಯ ಸಂತೋಷದಿಂದ ಮರಗಳನ್ನು ನೋಡಿ ಕೈ ಮುಗಿದು, ಅಮ್ಮ ತಾಯಿ, ನಾನು ಆವಾಗವಾಗ ನೀರನ್ನು ತೆಗೆದುಕೊಂಡು ಬಂದು ನಿಮ್ಮ ಗಿಡಕ್ಕೆ ಉಯ್ದಾಗ ಇಷ್ಟೊಂದು ನೀರು ಬೇಡ, ಸ್ವಲ್ಪ ಸಾಕು ಅಂತ ಹೇಳುವಾಗ ನಿಮ್ಮ ಜಿಪುಣತನ ಅಂತ ಯೋಚನೆ ಮಾಡಿದೆ. ಇವಾಗ ಇಷ್ಟು ದೊಡ್ಡ ಸಹಾಯ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ತುಂಬಾ ಸಂತೋಷ ತಾಯಿ. ಇವಾಗ ಎತ್ತುಗಳಿಂದ ಹೊಲವನ್ನು ಅಗೆದು ನಾನು ನನ್ನ ಭೂಮಿಯಲ್ಲಿ ವ್ಯವಸಾಯ ಮಾಡ್ತೀನಿ. ಹೀಗೆ ಎತ್ತುಗಳನ್ನು ಕರೆದುಕೊಂಡು ಮನೆಗೆ ಹೋದ. ನಿಜವಾಗ್ಲೂ ಎತ್ತುಗಳಿಂದ ಭೂಮಿಯನ್ನು ಅಗೆದು ವ್ಯವಸಾಯವನ್ನು ಮಾಡಿ ಅವನ ಸಾಲವನ್ನೆಲ್ಲ ತೀರಿಸಿದ. ಈ ವಿಷಯ ಊರಿನ ಜನರಿಗೂ ತಿಳಿಯಿತು. ಆ ಊರಿನ ಜನರಿಗೆ ಅದುವರೆಗೂ ಆ ಮರದ ಶಕ್ತಿ ಏನು ಅಂತ ಗೊತ್ತಿರ್ಲಿಲ್ಲ. ಹೀಗೆ ಊರಿನವರಿಗೂ ಕೂಡ ಆ ಮರದ ಮೇಲೆ ಅತಿಯಾಸೆ ಬಂತು. ಸುಗುಣಮ್ಮ ಎಂಬ ಮುದುಕಿ ರಾಮಯ್ಯನ ಮನೆಗೆ ಬಂದ್ಲು. ಏನು ಸುಗುಣವ್ವ, ಕಾಲ್ ನೋವು ಅಂತ ಮನೆಯಲ್ಲೇ ಇದ್ರಿ, ಇವಾಗ ನನ್ ಮನೆನ ಹುಡ್ಕೊಂಡು ನನ್ನ ಹತ್ರ ಬಂದಿದ್ದೀರಾ? ಏನ್ ವಿಷಯ? ಇಲ್ ನೋಡಪ್ಪ, ಊರಿನ ಜನ ಹೇಳೋದು ನಿಜಾನಾ? ಊರಿನ ಹೊರಗೆ ಇರುವ ಜಿಪುಣ ಮರದ ಬಗ್ಗೆನಾ ಅಜ್ಜಿ ಕೇಳ್ತಾ ಇದ್ದೀರಾ? ಹೌದಪ್ಪ, ಊರಿನ ಜನರೆಲ್ಲ ಹೇಳುವುದು ಸರಿಯಾ ತಪ್ಪ ಅಂತ ನನಗ್ ಗೊತ್ತಿಲ್ಲ. ಆದ್ರೆ ಆ ಮರ ನನಗ್ ಮಾತ್ರ ಒಳ್ಳೇದನ್ನೇ ಮಾಡಿದೆ. ನನಗೆ ಎರಡು ಎತ್ತುಗಳನ್ನ ಕೊಡ್ತು, ನಿನಗೆ ಒಳ್ಳೇದೇ ಮಾಡಿದೆ. ನಿನ್ನ ಹಾಗೆ ನಾನು ಕೂಡ ಆ ಜಿಪುಣ ಮರದ ಬಳಿ ಹೋಗಿ ನನ್ನ ಕೋರಿಕೆ ಏನು ಅಂತ ಒಮ್ಮೆ ಹೇಳಿ ನೋಡ್ತೀನಿ. ಆ ಸರಿ ಸುಗುಣಮ್ಮ, ಅದು ಮಣ್ಣಿನ ರಸ್ತೆ ಅಲ್ವಾ, ನೋಡ್ಕೊಂಡ್ ಭದ್ರವಾಗಿ ಹೋಗಿ. ಸುಗುಣ ಅಜ್ಜಿ ನಿಧಾನವಾಗಿ ಆ ಮರದ ಬಳಿ ಬಂದ್ರು. ಆ ಮರವನ್ನು ನೋಡಿ ತನ್ನ ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಹೇಳಿ, ಅಮ್ಮ ತಾಯಿ, ನಾನ್ ಯಾಕೆ ಬಂದಿದ್ದೀನಿ, ಏನು ನನ್ ಕಷ್ಟ ಏನು ಅಂತ ನಿಮಗ್ ಗೊತ್ತಿದೆ. ಅಮ್ಮ ಅಂತ ಹೇಳಿದ ತಕ್ಷಣ ಯಾರೂ ಕೂಡ ಊಟ ಕೊಡೋದಿಲ್ಲ. ಅದನ್ನು ಮನ್ಸಲ್ಲಿಟ್ಕೊಂಡು ನೀವೇ ನನ್ಗೆ ಇವತ್ತು ಸಹಾಯ ಮಾಡ್ಬೇಕು. ಆಗ ಆ ಮರದಿಂದ ಒಂದು ಎಲೆ ಕೆಳಗೆ ಬಿತ್ತು. ಆ ಮರಕ್ಕೆ ಕಣ್ಣು ಪ್ರತ್ಯಕ್ಷವಾಯಿತು. ನಮ್ಮ ಗೊಂದಲದಿಂದ ಎಲೆಯನ್ನು ನೋಡಿದ್ರು. ಇವಾಗ ಹೇಳು ಸುಗುಣಮ್ಮ, ನಿಮ್ಮ ಚಿಂತೆ ಏನು? ನೀನು ಅನ್ನ ಕೊಡುವ ತಾಯಿಯ ದೇವತೆ ಅಂತ ನಂಗೆ ಗೊತ್ತಿಲ್ಲಮ್ಮ. ನನ್ ಕಷ್ಟನ ಹೇಳ್ಕೊತೀನಿ. ಹೇಳಿ ಸುಗುಣಮ್ಮ, ನಿಮ್ಮ ಕಷ್ಟ ಎಲ್ಲವನ್ನೂ ಕೇಳ್ಕೊತೀನಿ. ನನಗೆ ಮೂರು ಗಂಡು ಮಕ್ಕಳು. ಅವರು ಅವ್ರವ್ರ ಕೆಲ್ಸ ನೋಡ್ಕೊಂಡು ಅವ್ರವ್ರು ಅವ್ರವ್ರ ಜೀವನಕ್ಕೋಸ್ಕರ ನನ್ನ ಇಲ್ಲೇ ಬಿಟ್ಬಿಟ್ಟು ಹೊರಟು ಹೋದ್ರು. ನನಗೆ ಬರುವ ಪೆನ್ಷನ್ ಹಣದಲ್ಲೇ ನನ್ನ ಜೀವನನ ನೋಡ್ಕೋತಾ ಇದ್ದೀನಿ. ನನ್ನ ಕಾಲ್ ನೋವಿಗೂ ಮದ್ದನ್ನು ತೆಗೆದುಕೊಳ್ಳಲು ನನಗೆ ತುಂಬ ಕಷ್ಟ ಆಗುತ್ತೆ. ಸುಗುಣಮ್ಮ, ಇವಾಗ ನಿಮಗೆ ಏನು ಬೇಕಾಗಿದೆ ಅಂತ ಕೇಳಿ ಕೇಳಿ.
ಮೊಣಕಾಲ್ ನೋವನ್ನು ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಸರಿ ಇದ್ರೆ ಮಾತ್ರನೇ ನನ್ನ ಕೈಯಲ್ಲಾದ ಕೆಲಸ ಮಾಡ್ಕೊಂಡು ನನ್ನ ಜೀವನನ ನಾನು ನೋಡ್ಕೋತೀನಿ. ನನ್ನ ಮಕ್ಕಳನ್ನು ಕೂಡ ಕಾಯದೆ ನನ್ನ ಜೀವನ ನಾನೇ ನೋಡ್ಕೋತೀನಿ. ಖಂಡಿತ ಸುಗುಣಮ್ಮ, ನಿಮ್ಮ ಕಷ್ಟ ಏನು ಅಂತ ಅರ್ಥವಾಗಿದೆ. ಇನ್ಮುಂದೆ ನಿಮ್ಮ ನೋವೆಲ್ಲ ಮಾಯವಾಗುತ್ತೆ. ನನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ತೀನಿ. ತುಂಬಾ ಸಂತೋಷ ಕಣಮ್ಮ. ಸುಗುಣಮ್ಮ ನೋಡ್ತಾ ಇದ್ದಂಗೆನೆ ಒಂದು ಬೆಳಕು ಅವರ ಮೈ ಮೇಲೆ ಬಿತ್ತು. ಆ ಬೆಳಕು ಅವರ ಮೈ ಮೇಲೆ ಬಿದ್ದ ತಕ್ಷಣ ಅವರ ಮೇಲಿರುವ ನೋವೆಲ್ಲ ಮಾಯವಾಗಿ ಮತ್ತೆ ಆ ಬೆಳಕು ಅವರನ್ನು ಬಿಟ್ಟು ದೂರ ಹೋಯಿತು. ಸುಗುಣಮ್ಮನಿಂದ ಆ ನೋವೆಲ್ಲ ಮಾಯವಾದ ನಂತರ ಸುಗುಣಮ್ಮ ಸಂತೋಷದಿಂದ ಇದ್ರು. ಅದೇ ಊರಲ್ಲಿ ವೆಂಕಟ್ರಾವ್ ಎನ್ನುವ ವ್ಯಕ್ತಿ ಇದ್ದ. ಅವನು ತುಂಬಾ ದುರಾಸೆ ಹಿಡಿದವನು. ಅವನ ಕೈಯಲ್ಲಿ ಎಷ್ಟೇ ಹಣ ಇದ್ರೂ ಕೂಡ ಇನ್ನಷ್ಟು ಹಣವನ್ನು ಪಡಿಬೇಕು ಅಂತ ಆಲೋಚನೆ ಮಾಡ್ತಿದ್ದ. ಮರವನ್ನು ನೋಡಿ, ನನಗೆ ನಿನ್ ಮೇಲೆ ನಂಬಿಕೆನೇ ಬರ್ತಾ ಇಲ್ಲ. ಕೆಲವರು ಜಿಪುಣಿ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ಎಷ್ಟು ಕೇಳಿದ್ರೂ ಹಣವನ್ನು ಕೊಟ್ಟು ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ನನಗೊಂದು ಚಿನ್ನದ ನಾಣ್ಯ ಕೊಡು ನೋಡೋಣ. ಮಾತು ಮರಕ್ಕೆ ಕೇಳಿದ ತಕ್ಷಣ ಒಂದು ಚಿನ್ನದ ನಾಣ್ಯವನ್ನು ಸೃಷ್ಟಿ ಮಾಡಿತ್ತು. ವೆಂಕಟ್ರಾವ್ ಚಿನ್ನದ ನಾಣ್ಯವನ್ನು ನೋಡಿ ಮತ್ತೆ ಪುನಃ ಇನ್ನೊಂದು ನಾಣ್ಯ ಬೇಕು ಅಂತ ಕೇಳಿದ. ತಕ್ಷಣ ಇನ್ನೊಂದು ನಾಣ್ಯವನ್ನು ಸೃಷ್ಟಿ ಮಾಡಿತು ಮರ. ಆ ನಾಣ್ಯ ಪಳಪಳ ಅಂತ ಹೊಳಿತಾ ಇತ್ತು. ವೆಂಕಯ್ಯನಿಗೆ ಅತಿಯಾಸೆ ಅಧಿಕವಾಯಿತು. ಇನ್ನೊಂದು ಇನ್ನೊಂದು ಹಾಗೆ ಅವನು ನಿಲ್ಲಿಸದೆ ಕೇಳ್ತಾ ಇದ್ದಾಗ ಆ ಮರ ಮೊದಲು ಕೊಡ್ತು. ಆದರೆ ಅವನ ದುರಾಸೆಯಿಂದ ಆ ಮರ ಕೊಡುವುದನ್ನೇ ನಿಲ್ಲಿಸಿತು. ಆ ಮರಕ್ಕೆ ಕೋಪ ಅಧಿಕವಾಯಿತು. ತಕ್ಷಣ ಕಣ್ಣನ್ನು ತೆರೆದು, ನಿನ್ನಲ್ಲಿ ಅತ್ಯಾಸೆ ಅಧಿಕವಾಗಿದೆ, ನೀನು ದುರಾಸೆ ಹಿಡಿದವನು. ನಿನ್ನ ಕಷ್ಟಕ್ಕೆ ನಾನು ನಿನಗೆ ನಾಣ್ಯ ಕೊಟ್ಟೆ, ಆದರೆ ನೀನು ಆದರೆ ನೀನು ಅತಿಯಾಗಿ ಆಸೆಪಟ್ಟು ಇರುವುದನ್ನು ಕೂಡ ಕಳೆದುಕೊಳ್ಳುತ್ತೀಯಾ ಹಾಗೆ ಅಂತ ಹೇಳಿದಾಗ ವೆಂಕಟ್ರಾವ್ ಕೈಯಲ್ಲಿದ್ದ ಚಿನ್ನ ಕೂಡ ಕಲ್ಲಾಗಿ ಬದಲಾಯಿತು. ಅವನು ಅದನ್ನು ನೋಡಿ ದುಃಖಪಟ್ಟ. ಅವನ ಬಟ್ಟೆ ಕೂಡ ಅರಕುಲು ಬರಕುಲಾಯಿ ಅವನು ಕೂಡ ವಯಸ್ಸಾದ ಮುದುಕನಾಗಿ ಪರಿವರ್ತನೆಯಾದ. ಅದೇ ಊರಲ್ಲಿ ಶೇಷಾದ್ರಿ ಎನ್ನುವ ಹಾಸ್ಯಪ್ರಿಯನಿದ್ದ. ಅವನು ಆ ಮರದತ್ರ ಬಂದು, ಅಮ್ಮ, ನನಗೆ ಒಂದು ಪಾತ್ರೆ ತುಂಬ ಪುಳಿಯೋಗರೆ ಬೇಕು. ಖಂಡಿತವಾಗಿ ಕೊಡ್ತೀನಿ. ಖಾರ ಇಲ್ಲದೆ ಸ್ವಲ್ಪ ಕೊಟ್ರೆ ತಿಂದ್ಬಿಟ್ಟೋಗ್ತೀನಿ. ಖಂಡಿತವಾಗಿ ಕೊಡ್ತೀನಪ್ಪ. ಹಾಗೆ ಹೇಳಿ ಶೇಷಯ್ಯ ಕೇಳಿದ ಹಾಗೆ ಒಂದು ಪಾತ್ರೆ ತುಂಬ ಪುಳಿಯೋಗರೆಯನ್ನು ಕೊಟ್ರು. ಅವನು ಕೂಡ ಪುಳಿಯೋಗರೆಯನ್ನು ತಿಂದ. ಹೇಗೆ ಇದೆ ಶೇಷಾದ್ರಿ? ಅಮ್ಮ, ಇದು ಖಾರ ಕಡಿಮೆಯಾಯಿತು, ಸ್ವಲ್ಪ ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರ್ತಿತ್ತು. ಸರಿ ಶೇಷಯ್ಯ, ನಿನಗೋಸ್ಕರ ಸ್ವಲ್ಪ ಖಾರ ಇರುವ ಪುಳಿಯೋಗರೆಯನ್ನು ಕೊಡ್ತೀನಿ, ಅದನ್ನು ತಿನ್ನು. ಹಾಗೆ ಅಂತ ಹೇಳಿ ಒಂದು ಪಾತ್ರೆ ತುಂಬ ಇನ್ನಷ್ಟು ಪುಳಿಯೋಗರೆಯನ್ನು ಕೂಡ ಕೊಟ್ಟಿತು. ಆ ಪಾತ್ರೆಯನ್ನು ನೋಡಿ ಶೇಷಯ್ಯ ಇನ್ನಷ್ಟು ಸಂತೋಷಪಟ್ಟ. ಖಾರ ಜಾಸ್ತಿ ಇರುವ ಕಾರಣ ಅವನ ನಾಲಿಗೆ ಕೂಡ ಸುಟ್ಟೋಯ್ತು. ತಾಯಿ, ನೀರು ಕೊಡು ತಾಯಿ, ಖಾರ ಆಗ್ತಾ ಇದೆ. ಯಾವ ನೀರು ಬೇಕು ಶೇಷಯ್ಯ? ನಿನಗೆ ಕುಡಿಲಿಕ್ಕೆ ನೀರು ಬೇಕಾ, ಕೈ ತೊಳೆಯಲು ನೀರು ಬೇಕಾ? ಯಾವ ನೀರು ಬೇಕು ಅಂತ ಹೇಳು ಶೇಷಯ್ಯ.
ತಾಯಿ, ತಾಯಿ, ಖಾರನ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ತಾಯಿ, ನನಗೆ ತಣ್ಣೀರು ಕೊಡಿ, ನನ್ನಿಂದ ಖಾರನ ತಡ್ಕೊಳಕ್ಕಾಗ್ತಿಲ್ಲ. ತಾಯಿ, ಖಾರ ಜಾಸ್ತಿ ಆಗ್ತಿದೆ, ನನ್ನನ್ನು ಕಾಪಾಡಿ. ಇಲ್ಲಿ ನೋಡು ಶೇಷಯ್ಯ, ನಿನ್ನ ಕಾಪಾಡಲೆಂದೇ ನಾನು ಕೂಡ ಕೇಳ್ತಾ ಇದ್ದೀನಿ. ನಿನಗೆ ಕುಡಿಲಿಕ್ಕೆ ನದಿ ನೀರು ಬೇಕಾ ಅಥವಾ ನಳ್ಳಿಯ ನೀರು ಬೇಕಾ? ಏಳು ಶೇಷಯ್ಯ, ಖಾರ ಬೇರೆ ಅಧಿಕ ಆಗ್ತಿದೆ, ಯಾವ ನೀರು ಬೇಕು? ಖಂಡಿತವಾಗಿ ತಂದು ಕೊಡ್ತೀನಿ. ಅಮ್ಮ ತಾಯಿ, ನನ್ನನ್ನು ಕ್ಷಮಿಸಿ. ನಾನು ಮಾಡಿದ ತಪ್ಪಿನಿಂದ ನೀವೇ ನನ್ನ ಜೊತೆ ಹೀಗೆ ಆಡ್ತಾ ಇದ್ದೀರಾ ಅಂತ ನನಗೆ ಎಲ್ಲ ವಿಷಯವೂ ಗೊತ್ತಾಯಿತು. ಮರ ತಾಯಿ ಶೇಷಯ್ಯನನ್ನು ಕಾಪಾಡಿತು. ಕುಡಿಯಲು ಅವನಿಗೆ ಒಳ್ಳೆ ನೀರನ್ನು ಕೂಡ ಕೊಟ್ಟಿತು. ಆಗ ಅವನಿಗೆ ಖಾರ ಹೋಗಿ ಅವನು ಮಾಡಿದ ತಪ್ಪು ಏನು ಅಂತ ಅರ್ಥವಾಯಿತು.